Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಅದ್ಭುತವಾಗಿರುವಂಥ ಒಂದು ಪರಿಹಾರದ ಬಗ್ಗೆ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದೇ ಒಂದು ರೂಪಾಯಿ ಕೂಡ ಸಾಲ ಇರೋದಿಲ್ಲ. ಸಾಲ ಸಾಕಷ್ಟು ಜನಕ್ಕೆ ಮನಸ್ಸಿಗೆ ತುಂಬ ನೋವು ಮಾಡಿ ಇರುತ್ತೆ. ಯಾಕಂದರೆ ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ, ಎಷ್ಟೊಂದು ಅವಮಾನಗಳು, ಬೇಗ ಕಟ್ಟಿ ಅಂತ ಬಡ್ಡಿ ಕಟ್ಟಬೇಕು, ಅಥವಾ ನಮಗೆ ಯಾವುದೇ ರೀತಿಯಾದಂಥ ಆದಾಯ ಬರ್ತಾ ಇಲ್ಲ, ಕಷ್ಟ ಇದೆ ಅಂತ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಅದಕ್ಕೆ ನಾವು ಸಾಲಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಕೈ ಮೀರಿ ಸಾಲಗಳನ್ನು ಮಾಡಿಕೊಂಡಾಗ ಈ ಅದ್ಭುತವಾದ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಯಾವುದೇ ರೀತಿಯಾದಂಥ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಭಾನುವಾರದ ದಿನಗಳಲ್ಲಿ ಮಾಡಿಕೊಳ್ಳುವಂಥದ್ದು, ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಈ ರೀತಿಯ ಒಂದು ಶಕ್ತಿದಾಯಕವಾದ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ರಾತ್ರಿಯೇ ಮಾಡ್ಕೊಳ್ಬೇಕು ಈ ಪರಿಹಾರನ. ತುಂಬ ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳುವಂಥದ್ದು, ತುಂಬ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಮನೆಯಲ್ಲೂ ಕೂಡ ನಾವು ಎಲ್ಲರ ಮುಂದೆನೂ ಕೂಡ ಇದನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಇರುವಂಥವ್ರಿಗೂ ಕೂಡ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಹೇಳ್ಕೊಳ್ಳೋದು ಕಷ್ಟ ಆಗುತ್ತೆ. ಇದನ್ನು ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳಿ. ಸ್ಟೌವ್ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಗ್ಯಾಸ್ ಸ್ಟವ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಸ್ಟೌವ್ ಮೇಲೆ ಮಾಡಿಕೊಳ್ಳುವಂಥದ್ದು ಅಗ್ನಿದೇವರ ಸಾಕ್ಷಿಯಾಗಿ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಎಷ್ಟೇ ಸಾವಿರಗಳು ಲಕ್ಷಗಳು ಸಾಲ ಇದ್ದರೂ ಕೂಡ ಬೇಗ ತೀರಿಸುವಂಥದ್ದಾಗುತ್ತೆ. ಆದಾಯ ಒಬ್ಬ ಮನುಷ್ಯನಿಗೆ ಬರ್ತಾ ಇದ್ದರೆ ದಾರಿಗಳು ಕಾಣಿಸುತ್ತೆ. ಆ ಆದಾಯ ಜಾಸ್ತಿಯಾಗಿ ಸಾಲಗಳನ್ನು ತೀರಿಸೋದಕ್ಕೆ ಅಂತಲೇ ಒಂದು ರೂಪದಲ್ಲಿ ನಮಗೆ ಅದೃಷ್ಟ ಅಂತಲೇ ಹೇಳಬಹುದು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳು ಇದಾಗಿರುತ್ತೆ. ಇದನ್ನು ಬೇರೆಯವ್ರಿಗೂ ಕೂಡ ನಾವು ಶೇರ್ ಮಾಡಬಾರ್ದು ಸ್ನೇಹಿತರೆ. ನಾವು ಮಾಡಿಕೊಂಡು ತುಂಬ ನಮಗೆ ಇದರಿಂದ ಅನುಕೂಲ ಆಗಿದೆ ಒಳ್ಳೆ ರೀತಿಯಲ್ಲಿ ಅಂತ ಹೇಳಿದ್ರೆ ಅಂತಹವರು ತಪ್ಪದೇ ರಾತ್ರಿ ಎಲ್ಲ ಕೆಲಸಗಳು ಮುಗಿದ ಮೇಲೆ ಈ ಪರಿಹಾರವನ್ನು ನಿಮ್ಮ ಅಡುಗೆ ಮನೆಯ ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಒಂದು ಚಿಕ್ಕದಾಗಿ ಕೆಂಪು ಬಟ್ಟೆ ತಗೊಳ್ಳಿ. ಕೆಂಪು ಬಟ್ಟೆ ಹಳೇದಾದರೂ ಪರವಾಗಿಲ್ಲ, ತೊಳೆದು ಕ್ಲೀನಾಗಿ ಒಣಗಿಸಿ ನೀವು ತಗೊಳ್ಳಿ ಸ್ನೇಹಿತರೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಮತ್ತೊಂದು ತುಂಬ ಶಕ್ತಿದಾಯಕವಾಗಿರುವಂಥದ್ದು, ಯಾವುದೇ ರೀತಿಯಾದಂಥ ನರದೃಷ್ಟಿಗಳಿದ್ದರೂ ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಸುವಂಥ ಮೊಟ್ಟ ಮೊದಲನೆಯ ಶಕ್ತಿ ಹೊಂದಿರುವಂಥ ಕಲ್ಲುಪ್ಪು. ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀದೇವಿಯ ಜೊತೆ ಉತ್ಪತ್ತಿಯಾಗಿರುವಂಥ ಈ ವಸ್ತುವನ್ನು ಯಾವಾಗಲೂ ಅಷ್ಟೇ ನಾವು ಯಾವ ಪ್ರಯೋಗಕ್ಕಾಗಿ ತಗೊಳ್ತಾ ಇರ್ತೀವಿ, ಪೂರ್ತಿ ನಂಬಿಕೆ ಇಟ್ಟು ತಗೊಂಡಾಗ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಕಲ್ಲುಪ್ಪು ಸ್ವಲ್ಪ ಒಂದು ಹಿಡಿಯಷ್ಟು ಹಾಕಿ ಅದರ ಮೇಲೆ ಅರಿಶಿಣವನ್ನು ಹಾಕಬೇಕು. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕು ಅಂದರೆ ಮೊದಲು ನಾವು ಅರಿಶಿಣ ಕುಂಕುಮವನ್ನು ತಗೊಳ್ತೀವಿ. ಅರಿಶಿಣ ಗುರುಬಲವನ್ನು ಹೆಚ್ಚು ಮಾಡುತ್ತೆ. ಗುರುಬಲ ಯಾರಿಗಿರುತ್ತೆ ನೋಡಿ, ಅವ್ರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ಬರೋದಿಲ್ಲ, ಕೆಲಸದ ಅಭಾವ ಅನ್ನೋದು ಇರೋದಿಲ್ಲ. ಅಂದರೆ ಒಬ್ಬ ಮನುಷ್ಯನಿಗೆ ಕೆಲಸ ಅನ್ನುವಂಥದ್ದು ಬಹಳ ಮುಖ್ಯ. ಅದು ವ್ಯಾಪಾರ, ವ್ಯವಹಾರ ಏನೇ ಇರಬಹುದು, ಪ್ರತಿಯೊಂದು ಕೂಡ ನಮ್ಮ ಕೈಗೂಡುವಂತೆ ಮಾಡುತ್ತೆ. ಇದನ್ನು ಅರಿಶಿಣ ಹಾಕಿ ಐದೇ ಐದು ಕಾಳುಮೆಣಸು ಲಕ್ಷ್ಮೀದೇವಿಗೆ ತುಂಬಾ ಪ್ರೀತಿಕರವಾಗಿರುವಂಥದ್ದು. ನಮ್ಮ ಮೇಲೆ ಬಿದ್ದಿರುವಂಥ ಯಾವುದೇ ರೀತಿಯ ನರದೃಷ್ಟಿಯಾಗಿರಬಹುದು, ಆ ಸಮಸ್ಯೆಗಳನ್ನು ಬಗೆಹರಿಸಿ ದುಡ್ಡು ನಮಗೆ ಒಂದು ಕಡೆ ಸ್ಟ್ರಕ್ ಆಗಿದೆ ಅಥವಾ ದುಡ್ಡು ಬರುವಂಥ ಮಾರ್ಗಗಳು ಸೂಚಿಸುವಂಥ ಇದನ್ನು ನೀವು ತಗೊಳ್ಬೇಕು ಕಾಳುಮೆಣಸು. ಇನ್ನು ತುಂಬ ಜನಕ್ಕೆ ನರದೃಷ್ಟಿಯ ದೋಷ ಇರುತ್ತೆ. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗೋದಿಲ್ಲ. ಯಾಕಂದರೆ ನಾವು ಚೆನ್ನಾಗಿ ಆಗಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರುವಂಥವರೇ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಕೆಟ್ಟ ವಿಚಾರಗಳನ್ನು ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಮ್ಮ ಬಗ್ಗೆ ಅಸೂಯೆ ಪಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮನ್ನು ಕಂಡರೆ ಆಗೋದಿಲ್ಲ, ಈ ಥರ ಎಲ್ಲ ನಡ್ಕೊಳ್ತಾ ಇರ್ತಾರೆ. ಅದು ಎಲ್ಲವೂ ಕೂಡ ತಾಗದೆ ಇರುವ ರೀತಿ ಒಣಮೆಣಸು ಮಾಡುತ್ತೆ. ಒಣಮೆಣಸಿನ್ಕಾಯಿ ಎರಡು ತಗೊಳ್ಬೇಕು. ಇಷ್ಟನ್ನು ನೋಡಿ, ಇದರಲ್ಲಿ ಹಾಕುವಂಥ ಒಂದೊಂದು ವಸ್ತುವಿಗೂ ಕೂಡ ತುಂಬ ಶಕ್ತಿ ಅನ್ನೋದಿದೆ. ಈ ವಸ್ತುಗಳನ್ನು ಮಿಸ್ ಮಾಡದೆ ಇಷ್ಟನ್ನು ನೀವು ಹಾಕಿಬಿಟ್ಟಿದ್ದೆ ಗಂಟು ಕಟ್ಟಬೇಕು. ಈ ಗಂಟನ್ನು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಅಡುಗೆ ಮನೆಯ ಗ್ಯಾಸ್ ಸ್ಟವ್ ಇರುತ್ತಲ್ವ, ಅದರ ಕೆಳಗೇನೆ ಇಡಬೇಕು. ಗಂಟನ್ನು ಕಟ್ಟಿ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು, ನಮಗೆ ಈ ರೀತಿ ಸಾಲದ ಸಮಸ್ಯೆ ಇದೆ, ತುಂಬಾ ಆರ್ಥಿಕ ಸಮಸ್ಯೆಗಳಿರೋದ್ರಿಂದ ಅದನ್ನು ತೀರಿಸುವಂಥ ಯಾವುದಾದ್ರೂ ದಾರಿಗಳನ್ನು ನಮಗೆ ಸೂಚಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ನಮಗೆ ಯಾವುದೋ ಒಂದು ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ಇರಬಹುದು, ಹಾರ್ಡ್ ವರ್ಕ್ ರೂಪದಲ್ಲಿರಬಹುದು, ನಾವು ನಂಬಿದಂಥ ದೇವರು ನಮಗೆ ಒಂದಲ್ಲ ಒಂದು ದಾರಿಯನ್ನು ಸೂಚಿಸ್ತಾರೆ. ಭಗವಂತನನ್ನು ನಾವು ನಂಬಿಕೆ ಇಟ್ಟು ಮಾಡಿಕೊಂಡಾಗ ಈ ಪರಿಹಾರ ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ. ಇದನ್ನು ರಾತ್ರಿ ಮಾತ್ರ ಮಾಡ್ಕೊಳ್ಬೇಕು. ಹಾಗೆ ಮಾಡಿಕೊಳ್ಳುವಂಥ ದಿನ ಯಾವುದೇ ಒಂದು ರೀತಿಯಲ್ಲೂ ಕೂಡ ನಾನ್ ವೆಜ್ಜನ್ನು ತಿನ್ನಬೇಡಿ ಆ ರಾತ್ರಿ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡಿಕೊಂಡು ತದನಂತರ ನೀವು ನಿಮ್ಮ ಸ್ಟವ್ ಕೆಳಗಡೆ ಇಟ್ಟು ಮಾರನೇ ದಿನ ಅದನ್ನು ತೆಗೆಯುವಾಗ ನೀಟಾಗಿ ಒಂದು ಕವರಲ್ಲಿ ಹಾಕ್ಕೊಂಡು ಅಥವಾ ಒಂದು ಗಂಟು ಇರುತ್ತಲ್ವ, ಅದರ ಸಮೇತನೇ ತಗೊಂಡೋಗ್ಬಿಟ್ಟಿದೆ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬರಬೇಕು. ಜನಸಂದಣಿ ಇರಬಾರ್ದು ಅಂಥ ಪ್ರದೇಶದಲ್ಲಿ ನಾವು ಹಾಕಬೇಕು. ಇಲ್ಲಾಂದರೆ ಎಲ್ಲಾದರೂ ಕೆರೆಗಳು, ಬಾವಿಗಳು ಈ ಥರ ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಆ ಕಡೆ ಕೂಡ ನೀರಿರುವಂಥ ಕಡೆ ಹಾಕಿದ್ರೂ ಆಗುತ್ತೆ. ನೋಡಿಕೊಂಡಿದ್ದೆ ಇದನ್ನು ಹಾಕಿಬಿಟ್ಟು ನೀವು ವಾಪಸ್ಸು ತಿರುಗಿ ನೋಡದೆ ಬರಬೇಕು. ಈ ಪರಿಹಾರವನ್ನು ಭಾನುವಾರದ ರಾತ್ರಿ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇನ್ನು ಶುಕ್ರವಾರ ಮಾಡ್ಕೊಳ್ಬಹುದು. ಅಮಾವಾಸ್ಯೆ, ಪೌರ್ಣಮಿ ಈ ರೀತಿಯ ದಿನಗಳಲ್ಲಿ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ನಮಗೆ ತುಂಬಾ ಸಾಲಗಳಿದೆ, ಬೇಗ ತೀರಿಸ್ಕೊಳ್ಬೇಕು ಅಂತ ಹೇಳುವಂಥವರಾದರೆ ಮಂಗಳವಾರದ ದಿನ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು. ನೋಡಿ, ಈ ದಿನಗಳನ್ನು ತಿಳಿಸಿದ್ದೀನಿ. ಇಷ್ಟು ದಿನಗಳಲ್ಲಿ ನೀವು ಅದನ್ನು ನೆನಪಲ್ಲಿಟ್ಕೊಂಡಿದ್ದೆ ಆ ದಿನಗಳಲ್ಲಿ ಮಾಡ್ಕೊಳ್ಳಿ. ನಾವು ಮಾಡುವಂಥ ಪರಿಹಾರಗಳು ಒಳ್ಳೆ ರೀತಿಯಲ್ಲಿ ನಮಗೆ ದಾರಿ ತೋರಿಸುತ್ತೆ. ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥ ಅದ್ಭುತವಾದ ಪರಿಹಾರ ಇದಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.